ನೋಡಿ, ಇದು ಎಂತಂತ ಗೊತ್ತಾ? ಇದು ನಾನು ಇಲ್ಲಿ ಮೆಣಸಿನ ಗಿಡ ನೆಟ್ಟಿದ್ದೆ. ಓಕೆ, ಕಾಣ್ತದ? ನಾನೀಗ ತೋರಿಸಲಿಕ್ಕೆ ಎಂತ ಕಾರಣ ಗೊತ್ತಾ? ಒಂದೊಂದು ಎಕ್ಸ್ಪೀರಿಯನ್ಸ್ ನೋಡಿ ಇದೆಲ್ಲ. ಇದು ನಾನು ಬ್ರಿಕ್ಸ್ ಎಂತ ಇಡದೆ ಗಿಡವನ್ನು ಅಲ್ಲಿಗೆ ಫ್ಲೋರಲ್ಲಿ ನೆಟ್ಟಿದ್ದೆ. ನೋಡಿ, ನೀರು ನಿಂತದ್ದು ನೋಡಿ. ಏನು ಅಂತ ಹೇಳಿದರೆ, ಎರಡು ಗಿಡ ನಂದು ಸತ್ತೋಗಿದೆ. ನಾನು ಹೇಳಿದೆಲ್ಲ ನಿಮ್ಮಲ್ಲಿ ಫಸ್ಟಿಗೆ, ನನಗೆ ಎಕ್ಸ್ಪೀರಿಯನ್ಸ್ ಆಗಬೇಕು ಗಿಡ ನೆಟ್ಟು, ಆಗಲೇ ನಾನು ಅದನ್ನು ನಿಮಗೆ ಯಾವ ರೀತಿಯಾಗಿ ನೆಡೋದು, ಹೇಗೆ ಮಾಡಬೇಕು ಅಂತೇಳಿ ನಾನು ಅದು ನಿಮಗೆ ಹೇಳಿಕೊಡ್ತೇನೆ ಅಂತ ಹೇಳಿದೆ. ನೋಡಿ, ಇಲ್ಲೆಲ್ಲ ನೀರು ನೋಡಿ. ಇದು ರಾತ್ರಿ ಆದ ಕಾರಣ ಉಂಟಲ್ಲ, ವೀಡಿಯೋ ಅಷ್ಟು ಕ್ಲಿಯರಾಗಿ ಕಾಣುವುದಿಲ್ಲ. ಇಲ್ಲೆಲ್ಲ ನೀರಿನ ಅಂಶ ಉಂಟು ನೋಡಿ. ಇವತ್ತೇನು ಮಾಡಿದೆ ಅಂತ ಹೇಳಿದರೆ, ನನಗೆ ಬೆಳಿಗ್ಗೆನೇ, ಅಂದರೆ ಬೆಳಿಗ್ಗೆ ನನಗೆ ಅರ್ಜೆಂಟಲ್ಲಿ ಆಗೋದಿಲ್ಲ. ಸೊ ಹಾಗಾಗಿ ಅರ್ಧಂಬರ್ಧ ಮಾಡ್ಕೊಂಡ್ಬಿಟ್ಟು ಹೊರಟೋಗುವಂಥದ್ದು ನೋಡಿ. ಎಂತಪ್ಪ, ಕ್ಯಾಮರಾ ಅಷ್ಟು ಕ್ಲಿಯರ್ ಕಾಣೋದಿಲ್ಲ ನೋಡಿ. ಒಂದು ಗಿಡ ಸತ್ತೋಯ್ತು ನೋಡಿ. ಇದು ಮೊನ್ನೆ ಒಂದು ಗಿಡ ಸತ್ತೋಗಿದೆ. ಇದಕ್ಕೆ ಇವತ್ತು ನೀರು ಹಾಕಲಿಲ್ಲ, ಆದರೂ ಸಹ ನೀರು ಹಾಗೇ ನಿಂತಿದೆ ನೋಡಿ. ಇದು ಹೋಯಿತು ಗಿಡ, ಮೆಣಸಿನ ಗಿಡ ಇದು. ಸೊ ಹಾಗಾಗಿ ಇನ್ನೂ ಉಳಿದ ಗಿಡ ಸಹ ಹಾಗೆ ಹೋಗೋದು ಬೇಡ ಅಂತ ಹೇಳಿ ಇಲ್ಲಿದ್ದ ಗ್ರೋ ಬ್ಯಾಗನ್ನೆಲ್ಲ ತೆಗೆದು ನೋಡಿ, ಅಡಿಗೆ ಬ್ರಿಕ್ಸ್ ಇಟ್ಟು ಗಿಡವನ್ನು ಅಲ್ಲಿ ಇಟ್ಟಿದ್ದೇನೆ. ಇನ್ನೂ ಏನಾಗಲಿಕ್ಕಿಲ್ಲ, ಕರೆಕ್ಟ್ ಆಗ್ತದೆ ನೋಡಿ. ಅದಕ್ಕೆ ಫ್ಲೋರಲ್ಲಿ ಇಡುವಾಗ ನಾವು ಯಾವಾಗಲೂ ಯಾವ ಗಿಡ ಆಗಿದ್ದರೂ ಸಹ ಫ್ಲೋರಲ್ಲಿ ಡೈರೆಕ್ಟಾಗಿ ಇಡಬಾರ್ದು. ನೋಡಿ, ಗಿಡ ಎಲ್ಲ ಇದರಲ್ಲಿ ತೇವಾಂಶ ಉಂಟಾಯ್ತು ಗಿಡದಲ್ಲಿ. ನಾನು ಇವತ್ತು ನೀರು ಹಾಕಲಿಲ್ಲ ಗಿಡಕ್ಕೆ, ಯಾವುದಕ್ಕೂ ಸಹ ನೀರು ಹಾಕಲಿಲ್ಲ. ನಾಳೆ ಸ್ವಲ್ಪ ಹಾಕಬೇಕು. ಅಂದರೆ ಅದು ಈ ಚಿಕ್ಕ ಗಿಡ ಅಲ್ವಾ, ಈಗ ಚಿಕ್ಕ ಗಿಡ ನೆಡುವಾಗೆಲ್ಲ ಬಹಳ ಸೂಕ್ಷ್ಮವಾಗಿರಬೇಕು. ಅದಕ್ಕೆ ಸಗಣಿ ಪೌಡರೆಲ್ಲ ಹಾಕಿದ್ದೇನೆ ನಾನು. ಸೊ ನೀರು ಬಿಡುವಾಗ ಏನಾಗ್ತದೆ ಅಂತ ಹೇಳಿದರೆ ಅದು ಡೈಲ್ಯೂಟ್ ಆಗ್ತದೆ ನೋಡಿ. ಆಗ ಕೊಳೆತೋಗ್ತದೆ ಗಿಡ, ಅಂದರೆ ಮಣ್ಣು ಕೊಳೆಯುವಂತಹ ಸಾಧ್ಯತೆ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ನೀರು ಸಹ ನಾವು ಕಮ್ಮಿ ಮಾಡಬೇಕು, ಮತ್ತು ಅದನ್ನು ಇಡುವಂತಹ ರೀತಿ ಸಹ ಕರೆಕ್ಟಾಗಿರಬೇಕು. ಇದೆಲ್ಲ ದೊಡ್ಡ ಗಿಡ ಆದ ಕಾರಣ ಪ್ರಾಬ್ಲಮ್ಸ್ ಇಲ್ಲ. ಆದರೂ ಸಹ ನಾನು ಅದನ್ನು ಇಡುವಾಗ ಹಾಗೆ ಡೈರೆಕ್ಟ್ ನೋಡಿ, ಇದನ್ನು ನಾನು ಅಲ್ಲಿಂದ ತೆಗೆದು ಇಲ್ಲಿ ಇವತ್ತು ನೀರು ಹಾಕಲಿಲ್ಲ ನೋಡಿ. ಎಷ್ಟು ನೀರಿನ ಅಂಶ ಇತ್ತು ಗೊತ್ತಾ ಇದರಲ್ಲಿ, ಅಪ್ಪಾ ದೇವರೇ. ನೋಡಿ, ಅದು ಇವಾಗ ಬ್ರಿಕ್ಸಲ್ಲಿ ಇಡುವಾಗ ಏನಾಗ್ತದೆ ಅಂತ ಹೇಳಿದ್ರೆ ಎಲ್ಲ ಹೋಗ್ತದೆ ನೋಡಿ. ಇಲ್ಲದಿದ್ದರೆ ಏನಾಗ್ತದೆ ಗೊತ್ತಾ, ಇದು ಫ್ಲೋರಲ್ಲಿ ಹಾಗೇ ನಿಲ್ತದೆ, ಟೈಟಾಗಿ ನಿಲ್ತದೆ. ಆಗ ಇಲ್ಲಿ ನೀರು ಹೋಗುವುದಿಲ್ಲ, ಅಲ್ಲಿಗೆ ಬ್ಲಾಕ್ ಆಗ್ತದೆ ನೋಡಿ. ಕಾಣ್ತದ ನೀರು? ಎಷ್ಟು ನೀರು ಇತ್ತು ಗೊತ್ತಾ ಇದರಲ್ಲಿ. ದೇವರ ದಯೆ ಆಯ್ತಾ ನನಗೆ ಈ ಗಿಡ ಬದುಕಿದೇ ಭಾಗ್ಯ ಅಂತ ಹೇಳಬೇಕು. ನೋಡಿ ಎಷ್ಟು ನೀರು, ಇವತ್ತು ನೀರು ಹಾಕದೇನೆ ಇಷ್ಟು ನೀರಿನ ಅಂಶ ಅದರಲ್ಲಿ ನಿಂತಿದೆ. ಸೊ ಅದಕ್ಕೆ ಇದು ಈ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿ. ಯಾವ ಗಿಡವನ್ನು ಸಹ ಫ್ಲೋರಲ್ಲಿ ಇಡುವಾಗ ಡೈರೆಕ್ಟಾಗಿ ಇಡಬೇಡಿ. ಈ ಥರ ಬ್ರಿಕ್ಸ ಏನಾದರೂ ಅಡಿಗೆ ಇಟ್ಟು ನೋಡಿ, ಇದು ಫ್ರಿಡ್ಜಿನ ಡೋರ್ ಇತ್ತು, ಅದನ್ನು ಇಟ್ಟದ್ದು ನಾನು. ಹಾಗೆ ಏನಾದರೂ ಇಟ್ಟೇ ಇಡಿ. ಓಕೆ, ಇದಕ್ಕೆಲ್ಲ ನಾನು ಹಂಚೆಲ್ಲ ಇತ್ತು, ಹಂಚೆಲ್ಲ ಇಟ್ಟೆ. ಮತ್ತು ಇಲ್ಲಿ ಸ್ವಲ್ಪ ಗಿಡ ಇಟ್ಟಿದ್ದೇನೆ ನೋಡಿ. ಇದಕ್ಕೆ ಎಂತ ಇಡಲಿಲ್ಲ, ಇದಂದರೆ ಮಣ್ಣೆಲ್ಲ ನಾನು ಫಿಲ್ ಮಾಡಿದ್ದೇನೆ, ತುಂಬ ಮಣ್ಣುಂಟು, ಅದಕ್ಕೆ ಮಣ್ಣೆಲ್ಲ ಕಮ್ಮಿ. ಹಾಗಾಗಿ ಇದು ಮತ್ತು ಬಿಸಿಲು ಜಾಸ್ತಿ ಬೀಳ್ತದೆ ಇಲ್ಲಿಗೆ, ಆದ ಕಾರಣ ಡ್ರೈ ಆಗ್ತದೆ ಬೇಗ. ಅದು ನಾನೇನು ಮಾಡಿದೆ ಅಂತ ಹೇಳಿದರೆ, ಅಲ್ಲಿ ಇಟ್ಟದ್ದು ಅಂದರೆ ಅದಲ್ಲಿ ಅಲ್ಲಿಗೆ ನೆರಳು ಬೀಳುವ ಜಾಗ ಅದು. ಯಾಕೆಂತ ಹೇಳಿದರೆ ಫಸ್ಟ್ ಗಿಡ ನೆಡುವಾಗ ಜಾಸ್ತಿ ಬಿಸಿಲು ಬೀಳಬಾರ್ದು ಹೇಳಿ ಈ ಥರ ಇಟ್ಟದ್ದು ನಾನು ಸೈಡಲ್ಲಿ. ಸೊ ಇಂದು ಬಿಸಿಲಿಗೆ ಡ್ರೈ ಆಗುವುದು ಕಮ್ಮಿ ಆಯಿತು, ನೀರೆಲ್ಲ ಅಲ್ಲಿ ಸ್ಟೋರ್ ಆಗಲಿಕ್ಕೆ ಆಯಿತು. ಸೊ ಹಾಗಾಗಿ ಗಿಡ ಎಲ್ಲ ಹೀಗೆಲ್ಲ ಆಗಿದೆ. ಸೊ ಇದೊಂದು ಟಿಪ್ ಅಂತ ಇಟ್ಟುಕೊಳ್ಳಿ ನೀವು. ಇನ್ನೂ ಪರವಾಗಿಲ್ಲ, ಇನ್ನೂ ಕರೆಕ್ಟ್ ಆದೀತು. ಏನೋ ದೇವರ ದಯೆಯಿಂದ ನನಗೆ ಇವತ್ತೊಂದು ತಲೆಗೆ ಹತ್ತಿದ್ದು ಬಚಾವಾಯಿತು. ಮೊನ್ನೆಯಿಂದಲೇ ಇದ್ದೇನೆ ನಾನು ಇಡಬೇಕು, ಸಪ್ರೇಟ್ ಮಾಡಬೇಕು ಹೇಳಿ, ಟೈಮ್ ಸಿಗಲಿಲ್ಲ. ಬೆಳಗಿನ ಟೈಮ್ ಅಂತ ಹೇಳಿದರೆ ಅಂಥದ್ದು ನಮ್ಮದು. ಸೊ ಅಂದರೆ ಇವಾಗ ಬಂದೆಲ್ಲ ಸಂಜೆ ಮತ್ತು ಬೆಳಿಗ್ಗೆ ಫ್ಲವರಿಗೆ ಬರ್ತೇನೆ, ಖುಷಿ ಆಗ್ತದೆ ಕಾಣುವಾಗ, ಒಂಥರ ಮನಸ್ಸಿಗೆ ಖುಷಿ ಆಗ್ತದೆ. ನೋಡಿ ಮಲ್ಲಿಗೆ ಗಿಡ ಸಹ ಉಂಟು. ಅಂದರೆ ಮಲ್ಲಿಗೆ ಗಿಡ ಅಂತ ಹೇಳಿದರೆ ಅದರದ್ದು ಮಾತ್ರ ನಮಗೆ ಅದರ ಮೇಂಟೆನೆನ್ಸ್, ಹೂ ಕೊಯ್ಯುವಂಥದ್ದು, ಕಟ್ಟುವಂಥದ್ದು, ಗಿಡವನ್ನು ಕಟ್ಟಿಂಗ್ ಮಾಡುವಂಥದ್ದು ಆ ಥರ ಬರ್ತದೆ. ಬಟ್ ನಮ್ಮ ತರಕಾರಿ ಗಿಡ ಅಂತ ಹೇಳಿದರೆ ವೆರೈಟಿ, ಅದು ಥರ ಖುಷಿ ಆಯಿತಾ. ಅಂದರೆ ಈ ಟೊಮೆಟೊ ಗಿಡ ಆಗಿರ್ಬೋದು, ಅಲಸಂದೆ ಗಿಡ ಆಗಿರ್ಬೋದು, ಮೆಣಸಿನ ಗಿಡ ಆಗಿರ್ಬೋದು, ಬದನೆಕಾಯಿ, ಬೆಂಡೆಕಾಯಿ, ಆ ಥರ ಎಲ್ಲ ನಾವು ಕೃಷಿ ಮಾಡುವಾಗ ನಾವು ಅದರ ಒಂದೊಂದು ಸೈಡಿಗೆ ಹೋಗಿ ಒಂದೊಂದನ್ನು ಅಬ್ಸರ್ವ್ ಮಾಡ್ತೇವೆ. ಆ ಥರ ಒಂಥರ ಖುಷಿ. ನನ್ನ ಯೂಟ್ಯೂಬ್ ಚಾನಲಲ್ಲೇ, ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಅಂತಲ್ಲ, ಯೂಟ್ಯೂಬನ್ನು ಓಪನ್ ಮಾಡಿದರೆ ಇವಾಗ ಬರುವಂಥದ್ದೆಲ್ಲ ವೆಜಿಟೇಬಲ್ಸೇ, terrece ವೆಜಿಟೇಬಲ್ಸನ್ನೇ ನಾನು ನೋಡ್ತಾ ಅದರ ಒಂದು ಅವರು ಯಾವ ರೀತಿಯಾಗಿ ಗಿಡವನ್ನು ಮಾಡ್ತಾರೆ, ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಾರೆ ಅದನ್ನೇ ನೋಡ್ತಾ ಇರ್ತೇನೆ. ಒಂಥರ ಖುಷಿ ಆಗ್ತದೆ ಆಯಿತಾ. ಸೊ ಹಾಗೆ ಆ ಒಂದು ಯೂಟ್ಯೂಬರ ಆ ಆ ಅಂದರೆ ಅವರು ಯಾವ ಥರ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾರೆ, ಹಾಗೆ ನಾನು ಸಹ ಒಂದು ದಿವಸ ಬೆಳಿಬೇಕು ಅಂತ ತುಂಬ ಆಸೆ. ಅಂದರೆ ನನಗೆ ನಾವು ಅಂತ ಹೇಳಿದರೆ ಒಂದು ಮನೆಯಲ್ಲಿ ನಮಗೆ ಈ ವೆಜಿಟೇಬಲ್ಸಿನ ಬಗ್ಗೆ ಅಷ್ಟೊಂದು ಇದಿಲ್ಲ, ಆದರೂ ಏನು ಒಂದೊಂದು ಚಾನಲನ್ನು ನೋಡ್ಕೊಂಡ್ಬಿಟ್ಟು ನಮಗೆ ಆ ಥರ ಆಗಬೇಕು, ಹಾಗೇ ಬೆಳೆಸಬೇಕು ಅನ್ನುವಂಥ ಒಂದು ಹುಮ್ಮನಸ್ಸು ತುಂಬ ಖುಷಿ ಆಗ್ತದೆ ನನಗೆ. ಯೂಟ್ಯೂಬ್ ಚಾನಲ್ ಮಾಡಿದರಲ್ಲಿ ಒಂದು ಸಾರ್ಥಕತೆ ಅಂತ ಹೇಳಿದರೆ ಅದು. ಅದಕ್ಕಿಂತ ಮೊದಲು ನನಗೆ ಯೂಟ್ಯೂಬ್ ಚಾನಲ್ನ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ, ಅದರಲ್ಲಿ ನೋಡುವಂಥ ಹವ್ಯಾಸ ಇಲ್ಲ. ಏನಾದರೂ ಫಿಲ್ಮ ಸೀರಿಯಲ್ ಆ ಥರ ನೋಡೋದು ಅಲ್ಲದೆ ಇದರ ಬಗ್ಗೆ ಒಂದು ಮಾಹಿತಿ ನನಗೆ ಅಷ್ಟಿರಲಿಲ್ಲ, ಒಟ್ರಾಶಿಯಾಗಿತ್ತು. ಬಟ್ ಇವಾಗ ಹಾಗೆಲ್ಲ ನಿಜವಾಗ್ಲೂ ಟೈಮ್ ವೇಸ್ಟ್ ಅದು. ಇನ್ಸ್ಟಾದಲ್ಲಿ ಮತ್ತು ಈ ಫೇಸ್ಬುಕ್ಕಲ್ಲಿ ಈ ಥರ ಸುಮ್ಮ ಸುಮ್ಮನೆ ಸೀರಿಯಲ್ ಆಗಿರ್ಬೋದು ಅಥವಾ ಕೆಲವು ಸ್ಟೋರೀಸ್ ಆಗಿರ್ಬೋದು, ಅದನ್ನೆಲ್ಲ ನೋಡುವ ಬದಲು ನಮಗೆ ಈ ಥರದೊಂದು ಮಾಹಿತಿಯನ್ನು ನೋಡಿದರೆ ತುಂಬಾ ಬೆಸ್ಟ್ ಆಯಿತಾ. ನಮಗೆ ತುಂಬ ನಾಲೆಜ್ ಬರ್ತದೆ, ಅದರಲ್ಲಿ ನಾವು ಮುಳುಗಿ ಹೋಗ್ತೇವೆ, ಅದೊಂಥರ ಎಕ್ಸ್ಪೀರಿಯನ್ಸೇ ಬೇರೆ. ಸೊ ಹಾಗಾಗಿ ಇದೊಂದು ಟಿಪ್ ನಿಮಗೆ ಆಯಿತಾ. ನಾನು ಈ ವಿಡಿಯೋಸ್ ಮಾಡಲಿಕ್ಕೆ ಕಾರಣ, ಇಲ್ಲಾಂದರೆ ನಾನು ಇವತ್ತು ವೀಡಿಯೋ ಮಾಡಲಿಕ್ಕೆ ಹೊರಟದಲ್ಲ, ಬಟ್ ನನಗೆ ಈ ವಿಡಿಯೋಸ್ ಮಾಡುವ ಅಂತ ಆಯಿತು. ಅಂದರೆ ಇದು ಲೈವಾಗಿ ನಾನು ತೋರಿಸ್ತಿದ್ದೇನೆ ಮಲ್ಲಿಗೆ ಗಿಡಕ್ಕೆ ಸಹ. ಇದು ಬರೇ ಮೆಣಸಿನ ಗಿಡಕ್ಕೆಲ್ಲ, ಮಲ್ಲಿಗೆ ಗಿಡಕ್ಕೂ ಅನ್ವಯವಾಗ್ತದೆ. ಬರೇ ಫ್ಲೋರಲ್ಲಿ ಸೆಟ್ಟಾಗಿಟ್ಟರೆ ಈ ಥರ ನೀರು ನಿಲ್ತದೆ. ಸೊ ಹಾಗಾಗಿ ಬರೇ ಕರೆಕ್ಟಾಗಿ ನಾನು ಹೇಳ್ತಿದ್ದೇನೆ, ನೀವು ಫ್ಲೋರಲ್ಲಿ ಡೈರೆಕ್ಟಾಗಿ ಇಡಬೇಡಿ. ಏನಾದರೂ ಬ್ರಿಕ್ಸ್ ಅಥವಾ ಏನಾದರೂ ಎಂತಾದರೂ ಪರವಾಗಿಲ್ಲ, ಅದನ್ನು ಇಟ್ಕೊಂಡ್ಬಿಟ್ಟೆ ನೀವು ಗ್ರೋ ಬ್ಯಾಗನ್ನು ಈ ಥರ ಸೆಟ್ ಮಾಡಿಟ್ಟರೆ ಸಾಕು. ಓಕೆ, ನಾನು ನೋಡಿ ಮೇಲೆ ಇಟ್ಟದ್ದು ಅದಕ್ಕೋಸ್ಕರ. ನೋಡಿ ಮೇಲೆ ನೋಡಿ ಅಲ್ಲಿ ಕಾಣ್ತದಲ್ಲಿ. ಮೇಲೆ ಇಟ್ಟರೆ ಪರವಾಗಿಲ್ಲ, ಏನಾಗೋದಿಲ್ಲ, ನೀರೆಲ್ಲ ಕರೆಕ್ಟಾಗಿ ಡೈಲ್ಯೂಟಾಗಿ ಹೋಗ್ತದೆ. ಇವಾಗ ಫ್ಲವರೆಲ್ಲ ನೋಡಿದರೆ ಉಂಟಲ್ಲ, ಎಂತ ಬೇಡ ಹಾಗಾಗಿದೆ. ಇದೇನು ಗೊತ್ತಾ, ಭೃಂಗರಾಜ ಗಿಡ ಮಾಡಿದ್ದು ನಾನು. ನನ್ನೆಲ್ಲ ಮಲ್ಲಿಗೆ ಗಿಡದ ಎಡೆಯಲ್ಲಿತ್ತು. ಇದರಲ್ಲಿ ಬೀಜ ಉಂಟು ಆಯಿತಾ, ಬೀಳ್ತದೆ, ಆಟೋಮೆಟಿಕ್ಕಾಗಿ ಚಿಗುರು ಬರ್ತದೆ. ಇದು ಹರಿವೆ ನನ್ನ ಫ್ಲೋರಲ್ಲಿ ಆಗಿರುವಂಥದ್ದನ್ನು ಬೀಜ ಮಾಡಲಿಕ್ಕೋಸ್ಕರ ತೆಗೆದಿಟ್ಟದ್ದು. ಬೀಜ ಬೇಕು ನನಗೆ, ಒಳ್ಳೆ ಬೀಜ ಇದು. ಇಲ್ಲೆಲ್ಲ ಆಗಿದೆ ನೋಡಿ, ಇದರಲ್ಲೆಲ್ಲ ಕಾಣ್ತಿರ್ಬೋದು ನಿಮಗೆ, ಚಿಕ್ಕ ಚಿಕ್ಕ ಗಿಡ ಎಲ್ಲ ಆಗಿದೆ ನೋಡಿ. ಇದು ನಾನು ಮಾಡಿದಲ್ಲ, ಜಸ್ಟ್ ಹೀಗೆ ಬಿದ್ದು ಆಟೋಮೆಟಿಕ್ಕಾಗಿ ಮೊಳಕೆ ಬರ್ತದೆ. ಸೊ ಹಾಗಿದ್ರೆ ಓಕೆ, ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಅಲ್ಲಿ ತನಕ ಬೈ ಬಾಯ್.